ಮಿಕ್ಸಿ ಹಾಕಿರುವ ಚಂದ್ರಿಕನಿಗೆ ಕರೆಂಟ್ ಶಾಕ್ ಹೊಡೆದು ನಡುಗ್ತಾ ಇರುವಾಗ ಮಿಕ್ಸಿ ಹಾಗೇನೆ ಆನ್ ಅಲ್ಲಿ ಇದ್ದು ಸೌಂಡ್ ಮಾಡ್ತಾ ಇತ್ತು. ಬೆಡ್ ಮೇಲೆ ಮಲಗಿರುವ ಹರಿತಾ ಮಿಕ್ಸಿ ಅಷ್ಟೊಂದು ಸೌಂಡ್ ಆಗ್ತಾ ಇದ್ರು ಅವಳ ಸೋಮಾರಿತನದಿಂದ ಬೆಡ್ಡಿಂದ ಎದ್ದು ಬರದೆ ಹಾಗೇನೆ ಮಲ್ಕೊಂಡು, ಅಕ್ಕ ಆ ಮಿಕ್ಸಿನ ಒಮ್ಮೆ ಆಫ್ ಮಾಡೆ, ಆ ಸೌಂಡಿಂದ ನಂಗೆ ನಿದ್ರೆ ಮಾಡಕ್ಕಾಗ್ತಿಲ್ಲ. ಅರೆ, ಇಲ್ಲಿ ತಂಗಿ ಮಲಗಿದ್ದೀನಿ ಅಂತ ಸ್ವಲ್ಪ ಕೂಡ ಆಲೋಚನೆ ಮಾಡದೆ ಮಿಕ್ಸಿ ಸೌಂಡ್ ಮಾಡ್ತಿದ್ದೀಯಾ, ಛೇ! ಹಾಗೆ ಹೇಳಿ ಕಂಬ್ಳಿನ ಹೊತ್ಕೊಂಡು ಮಲ್ಕೊಂಡ್ಲು. ಕರೆಂಟ್ ಶಾಕಲ್ಲಿ ಚಂದ್ರಿಕಾ ವಿಲವಿಲ ಅಂತ ಒದ್ದಾಡ್ತಾ ಇರುವಾಗ ಎಲೆಕ್ಟ್ರಾನಿಕ್ ಕೆಲಸ ಮಾಡುವ ರಮೇಶ್ ಬಂದ. ಅವನ ಕೈಯಲ್ಲಿರುವ ಒಂದು ದೊಣ್ಣೆಯಿಂದ ಚಂದ್ರಿಕನ ಕಾಪಾಡ್ದ. ಹೀಗೆ ಮಿಕ್ಸಿ ಕೂಡ ಆಫ್ ಆಯಿತು. ಮೈಯೆಲ್ಲ ಕಪ್ಪಾಗಿ ಕೂದಲು ಕೆದರ್ಕೊಂಡಿರುವ ಚಂದ್ರಿಕನ ಮರದ ಕುರ್ಚಿಯಲ್ಲಿ ಕೂರಿಸಿದ ರಮೇಶ್, ಏನೂ ಆಗಿಲ್ಲ ಚಂದ್ರಿಕಾ, ರಿಲ್ಯಾಕ್ಸ್ ಆಗಿರು, ಟೆನ್ಷನ್ ಮಾಡ್ಕೋಬೇಡ. ಹಾಗೆ ಹೇಳಿದಾಗ ಚಂದ್ರಿಕಾ ದುಃಖದಿಂದ ಕಣ್ಣೀರಾಗ್ತಾ ಇದ್ಲು. ಸೋಂಬೇರಿಯಾದ ಹರಿತಾ ಕಂಬ್ಳಿಯನ್ನು ತೆಗೆದು, ಅಕ್ಕ ಮಿಕ್ಸಿ ಎಲ್ಲ ಆಯ್ತಲ್ವಾ, ಇವಾಗ ನನ್ಗೆ ಆಲಸ್ಯ ಮಾಡದೆ ಬಿಸಿ ಬಿಸಿ ಮಸಾಲೆ ದೋಸೆನ ಮಾಡ್ಕೊಂಡ್ ಬಾ. ಹಾಗೆ ಹೇಳಿದಾಗ ಗಣೇಶ್ಗೆ ಕೋಪ ಬಂತು. ರಮೇಶ್ ಕೋಪದಿಂದ ಅಲ್ಲೇ ತುಂಬಿರುವ ಬಿಂದಿಗೆ ನೀರನ್ನು ತೆಗೆದುಕೊಂಡು ಹೋಗಿ ಹರಿತನ ಮೇಲೆ ಒಯ್ದ. ಅಷ್ಟೇ, ಹರಿತನಿಗೆ ತುಂಬಾನೇ ಕೋಪ ಬಂತು. ಕೋಪದಿಂದ ರಮೇಶ್ನ ನೋಡಿ, ಬಾವಾ ಏನ್ ನೀವು ಮಾಡಿದ ಕೆಲ್ಸ? ನಿನ್ನ ಸೋಮಾರಿತನ ಹೋಗ್ಬೇಕು ಅಂತ ಒಂದು ಬಿಂದಿಗೆ ನೀರು ಇದ್ದಿದ್ದೀನಿ ಹರಿತಾ, ಅದಕ್ಕೋಸ್ಕರ ಸಂತೋಷ ಪಡು. ಆ ಬಿಂದಿಗೆನ ನಿನ್ ತಲೆ ಮೇಲೆ ತೆಗ್ದಾಕಿಲ್ಲ, ಹಾಗೆ ಹಾಕಿದ್ರೆ ನೀನ್ ಸತ್ತೋಗ್ತಾ ಇದ್ದೆ. ಅದಕ್ಕೇನೆ ಹಾಗೆಲ್ಲ ಮಾಡೋದ್ ಬೇಡ ಅಂತ ನೀರ್ ಮಾತ್ರ ಹಾಕಿದ್ದು. ನಾನು ಅಕ್ಕನಿಗೆ ಹೇಳ್ತೀನಿ. ಹರಿತಾ ಕಪ್ಪಾಗಿ ಒಂದು ಕುರ್ಚಿ ಮೇಲೆ ಕೂತ್ಕೊಂಡು ಅಳ್ತಾ ಇದ್ದಾಗ ಅವಳ ತಂಗಿ ಹರಿತಾ ಚಂದ್ರಿಕನನ್ನು ನೋಡಲು ಬಂದ್ಲು. ಚಂದ್ರಿಕನನ್ನು ನೋಡಿ ದುಃಖ ಪಡುತ್ತಾ, ಅಕ್ಕ ಏನಾಯ್ತಕ್ಕ, ಹೀಗೆ ಕಪ್ಪಾಗಿ ಹುಚ್ಚಿ ಹಾಗೆ ಇದ್ದೀಯಾ, ಬಾವ ನಿನ್ನ ಕೂಡ? ಹಾಗೆ ಕೇಳಿದಾಗ ಚಂದ್ರಿಕನಿಗೆ ಕೋಪ ಬಂದು ಹರಿತನ ಕೆನ್ನೆಗೆ ಬಾರಿಸಿದ್ಲು. ಹರಿತಾ ಶಾಕ್ ಆಗಿ, ಏನಕ್ಕ ನನ್ನ ಯಾಕೆ ಹೊಡಿತಾ ಇದ್ದೀಯಾ? ಹಾಗೆ ಕೇಳಿದಾಗ ರಮೇಶ್ ಅವರ ಬಳಿ ಬಂದ. ನಿನ್ನ ಸೋಮಾರಿತನದಿಂದ ಇವತ್ತು ಚಂದ್ರಿಕಾ ಸಾಯ್ತಾ ಇದ್ಲು ಹರಿತಾ. ಏನ್ ಬಾವ ಮಾತಾಡ್ತಿದ್ದೀರಾ, ನನ್ನ ಸೋಮಾರಿತನದಿಂದ ಅಕ್ಕ ಹೇಗೆ ಸಾಯ್ತಾಳೆ? ಹರಿತಾ, ನಿಮ್ಮ ಅಕ್ಕ ಮಿಕ್ಸಿ ಹಾಕಿದ್ಲು, ಅವಾಗ ಅವಳಿಗೆ ಶಾಕ್ ಹೊಡೀತು. ಇಷ್ಟೊತ್ತು ಮಿಕ್ಸಿ ಸೌಂಡ್ ಆಗ್ತಾ ಇದೆ ಅಂತ ನೀನು ಸ್ವಲ್ಪ ಕೂಡ ಎದ್ದು ಬರದೆ ಸೋಮಾರಿತನದಿಂದ ಹಾಗೆ ಮಲ್ಕೊಂಡಿದ್ದೀಯಲ್ವಾ? ನಾನು ಬರ್ಲಿಕ್ಕೆ ಒಂದು ಕ್ಷಣ ಲೇಟಾಗಿದ್ರು ಚಂದ್ರಿಕಾ. ಹೀಗೆ ಬೇಜಾರಲ್ಲಿ ರಮೇಶ್ ಧ್ವನಿಯೇ ನಿಂತೋಯ್ತು. ಕಣ್ಣಿನಿಂದ ಕಣ್ಣೀರು ಬಂತು. ಹರಿತನು ಕಣ್ಣೀರಾಗ್ತಿದ್ಲು. ನನ್ನ ಕ್ಷಮಿಸಕ್ಕ, ನನ್ನ ಸೋಮಾರಿತನ ಈ ರೀತಿ ಕೆಲಸ ಮಾಡುತ್ತೆ ಅಂತ ನಾನ್ ತಿಳ್ಕೊಂಡಿರ್ಲಿಲ್ಲ. ಹರಿತಾ, ಇವಾಗಾದ್ರೂ ನಿನ್ನ ಸೋಮಾರಿತನವನ್ನು ಬಿಟ್ಟು ನಿನ್ನ ಅಕ್ಕನ್ ಜೊತೆ ಕೆಲ್ಸಕ್ಕೋಗು. ನೀನು ಸುಮ್ನೆ ಇರೋದ್ರಿಂದನೇ ನೀನು ಸೋಮಾರಿಯಾಗಿರೋದು. ಕೆಲ್ಸಕ್ಕೋದ್ರೆ ನಿನ್ನ ಸೋಮಾರಿತನ ಬಿಟ್ಟೋಗುತ್ತೆ. ಸರಿ ಬಾವ, ಈ ಕ್ಷಣದಿಂದನೇ ನಾನು ಕೆಲ್ಸ ಮಾಡ್ತೀನಿ.
ಸರಿ, ಹಾಗಾದ್ರೆ ಇಲ್ಲೇ ನಿಂತಿದೀಯಾ, ಹೋಗಿ ಟೀ ಹಾಕೊಂಡ್ ಬಾ. ಹಾಗೆ ಹೇಳಿದಾಗ ಹರಿತಾ ಅಲ್ಲಿಂದ ಹೊರಟೋದ್ಲು. ರಮೇಶ್ ದುಃಖದಿಂದ ಇರುವ ಚಂದ್ರಿಕನಿಗೆ ಸಮಾಧಾನ ಹೇಳಿದ. ಹರಿತಾ ಅವರ ಬಳಿ ಬಂದ್ಲು. ರಮೇಶ್ ಚಂದ್ರಿಕನ ಮದುವೆಯಾಗಿರ್ಲಿಲ್ಲ, ದೂರದ ಸಂಬಂಧಿಕ ಆಗಿರೋದ್ರಿಂದ ಬಾವ ಅಂತ ಕರಿತಿದ್ರು. ಬಾವಾ, ಟೀ ಹೇಗೆ ಮಾಡೋದು? ಹಾಲು ನೀರು ಹಾಕಿ ಮಾಡ್ಬೇಕು ಹರಿತಾ. ಎಷ್ಟು ನೀರಾಕ್ಬೇಕು, ಎಷ್ಟು ಹಾಲಾಕ್ಬೇಕು? ದೊಡ್ಡ ಗ್ಲಾಸಲ್ಲ ಚಿಕ್ಕ ಗ್ಲಾಸಲ್ಲ? ಮೊದ್ಲು ಹಾಲಾಕ್ಬೇಕಾ ನೀರಾಕ್ಬೇಕಾ? ಯಾವುದು ಎಷ್ಟು ಉಯ್ಬೇಕು? ಹಾಗೆ ಹೇಳಿದಾಗ ಅಷ್ಟು ದುಃಖದಲ್ಲೂ ಚಂದ್ರಿಕಾ ನಗ್ತಾ ಇದ್ಲು. ಆ ನಗುವನ್ನು ನೋಡಿ ಹರಿತಾ ಮತ್ತು ರಮೇಶ್ ನಗ್ತಾ ಇದ್ರು. ಚಂದ್ರಿಕಾ ಹೋಗಿ ಹತ್ತು ನಿಮಿಷದಲ್ಲಿ ಟೀ ಹಾಕಿದ್ಲು. ಆ ನಂತರ ಮೂರ್ ಜನ ಸೇರಿ ಟೀ ಕುಡಿದ್ರು. ಸ್ವಲ್ಪ ಸಮಯದ ನಂತರ ರಮೇಶ್ ಅಲ್ಲಿಂದ ಹೊರಟೋದ. ತಂಗಿ, ಬೇಗ ಹೋಗಿ ರೆಡಿಯಾಗು, ನಾನು ತಿಂಡಿ ಮಾಡ್ತೀನಿ. ಸರಿ ಅಕ್ಕ, ಹಾಗೆ ಹೇಳಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಕಿಚನಿಗೆ ಹೋದ್ಲು. ಹೀಗೆ ಸಮಯ ಕಳೀತಾ ಇತ್ತು. ಚಂದ್ರಿಕಾ ಅಡುಗೆ ಮಾಡಿ ಅಡುಗೆ ಮನೆಯಿಂದ ಹೊರಗೆ ಬಂದ್ಲು. ಹರಿತಾ ಕಾಣ್ತಾ ಇರ್ಲಿಲ್ಲ. ತಂಗಿ ಎಲ್ಲಿ ಹೋದ್ಲು ಹಾಗೆ ಅಂತ ಹುಡ್ಕೊಂಡು ಹೊರಗಡೆ ಬಂದ್ಲು. ಒಬ್ಬಳೇ ಕೂತ್ಕೊಂಡು ಅಳ್ತಾ ಇರುವ ಚಂದ್ರಿಕನನ್ನು ನೋಡಿದ್ಲು. ತನ್ನ ತಂಗಿ ಹಾಗೆ ದುಃಖ ಪಟ್ಕೊಂಡು ಅಳ್ತಾ ಇರುವುದನ್ನು ನೋಡಿ ಚಂದ್ರಿಕನಿಗೆ ಇಷ್ಟ ಆಗ್ಲಿಲ್ಲ. ಏನಾಯ್ತು ತಂಗಿ, ಯಾಕೆ ಅಳ್ತಾ ಇದ್ದೀಯಾ? ನನ್ನನ್ನು ಕ್ಷಮಿಸಕ್ಕ, ನನ್ನ ಸೋಮಾರಿತನ ಇವತ್ತು ನನ್ನಿಂದ ನಿನ್ನ ದೂರ ಮಾಡಿರುತ್ತೆ. ಅದ್ರ ಬಗ್ಗೆ ಆಲೋಚನೆ ಮಾಡಿದ್ರೆ ನನ್ ಜೀವನೇ ಹೋಗುವ ರೀತಿ ಇದೆ. ನಿನ್ನ ಫೋಟೋ ಇಟ್ಕೊಂಡು ಅದ್ರ ಮುಂದೆ ಕೂತ್ಕೊಂಡು ನಾನು ಅಳೋದಾ? ಚಿಂತೆ ಮಾಡ್ಬೇಡ ತಂಗಿ, ನನ್ಗೇನಾಗಿಲ್ಲ, ನಾನ್ ಚೆನ್ನಾಗಿ ತಾನೇ ಇದ್ದೀನಿ. ಸರಿಯಾದ ಒಳ್ಳೆ ಟೈಮಿಗೆ ಬಾವ ಬಂದ್ರು, ಇಲ್ಲದಿದ್ರೆ ನನ್ ಪರಿಸ್ಥಿತಿನೂ ಏನಾಗಿರುತ್ತೆ? ಕರೆಂಟ್ ಶಾಕ್ ಹೊಡೆದು ನೀನು ಕಷ್ಟಪಡ್ತಾ ಇದ್ರೆ ನಾನು ನನ್ನ ಸೋಮಾರಿತನದಿಂದ ಆರಾಮವಾಗಿ ನಿದ್ರೆ ಮಾಡ್ತಾ ಇದ್ದೆ ಅಂತ ಆಲೋಚನೆ ಮಾಡಿದ್ರೆ ನಾಚಿಕೆ ಆಗ್ತಿದೆ. ನಡೆಯೋದು ನಡ್ದೋಯ್ತು ತಂಗಿ, ಇನ್ನು ಅದ್ರ ಬಗ್ಗೆ ಆಲೋಚನೆ ಮಾಡಿ ಯಾವ ಪ್ರಯೋಜನನೂ ಇಲ್ಲ. ನಾವಿಬ್ರೂ ರೆಡಿಯಾಗಿದ್ದೀವಿ ಅಲ್ವಾ? ಸರಿ, ನನ್ ಜೊತೆ ಬಾ, ಸೂಪರ್ ಮಾರ್ಕೆಟಿಗೆ ಹೋಗಿ ನಮ್ಮ ಓನರ್ ಜೊತೆ ನಿನಗೂ ಕೆಲ್ಸ ಕೇಳೋಣ. ಸರಿ ಅಕ್ಕ, ಆವಾಗ್ಲೇ ನನಗೂ ಕೂಡ ಬುದ್ಧಿ ಬರೋದು. ಇಂದಿನಿಂದ ನಿನ್ ಜೊತೆನೇ ಸೇರಿ ಎಲ್ಲ ಕೆಲ್ಸವನ್ನು ನಿನ್ಕಿಂತ ಫಾಸ್ಟ್ ಆಗಿ ಮಾಡಿ ನಾನು ಒಳ್ಳೆ ಹೆಸರು ತರ್ತೀನಿ. ಹೌದು, ಇಲ್ಲೇ ಕೂತ್ಕೊಂಡು ಮಾತಾಡ್ತಾ ಇರ್ತೀಯಾ ಅಥವಾ ನನ್ ಜೊತೆ ಸೂಪರ್ ಮಾರ್ಕೆಟಿಗೆ ಬರ್ತೀಯಾ? ಇಲ್ಲಕ್ಕ, ನಾನು ಆಲ್ರೆಡಿ ರೆಡಿ ಆಗಿದ್ದೀನಿ. ನಾನ್ ಕೆಲ್ಸ ಮಾಡ್ಬೇಕು ಅಂತ ಫುಲ್ ರೆಡಿ ಆಗಿದ್ದೀನಿ, ಬಾ ಹೋಗೋಣ. ಹೇಳಿ ಹೇಳಿ ಕೂತ ಜಾಗದಲ್ಲೇ ಕೂತ್ಕೊಂಡಿದ್ದೀಯಾ ಅಂದ್ರೆ ಇನ್ನೂ ಸೋಮಾರಿತನ ಅನ್ನೋದು ನಿನ್ನ ಬಿಟ್ಟು ಇನ್ನೂ ಹೋಗಿಲ್ಲ ಕಣೇ. ಪ್ರತಿ ಸಲ ಅದೇ ಮಾತನ್ನು ಹೇಳ್ಬೇಡಕ್ಕ. ರಮೇಶ್ ಬಾವ ಸರಿಯಾದ ಸಮಯಕ್ಕೆ ದೇವರ ಹಾಗೆ ಬಂದು ನಿನ್ನ ಆ ಕರೆಂಟ್ ಶಾಕಿಂದ ಕಾಪಾಡಿದ್ದಾರೆ. ಆ ಕಾರಣದಿಂದಾನೇ ನೀನು, ಅಯ್ಯೋ ದೇವ್ರೆ, ಅದ್ರ ಬಗ್ಗೆ ಮಾತಾಡೋದ್ ಬೇಡ, ಯೋಚನೆ ಮಾಡಿದ್ರೆ ಭಯ ಆಗ್ತಿದೆ. ನನಗೆ ಒಂದು ಅರ್ಥ ಆಯ್ತು ತಂಗಿ.
ಏನಕ್ಕ ಅರ್ಥ ಆಯ್ತು? ನೀನು ನಿನ್ನ ಸೋಮಾರಿತನವನ್ನು ಬಿಡೋದಿಲ್ಲ ಅಂತ. ಸರಿ ತಂಗಿ, ನಿನ್ ಮನೇಲಿ ಹುಷಾರಾಗಿರು, ನನ್ ಕೆಲ್ಸಕ್ಕೆ ಹೋಗಿ ಬರ್ತೀನಿ. ಇಲ್ಲ ಅಕ್ಕ, ನಾನ್ ಕೂಡ ಬರ್ತೀನಿ. ಹಾಗೆ ಹೇಳಿದ ತಂಗಿಯಾದ ಹರಿತನನ್ನು ಕರ್ಕೊಂಡು ಚಂದ್ರಿಕಾ ಸೂಪರ್ ಮಾರ್ಕೆಟಿಗೆ ಹೋದ್ಲು. ಸೂಪರ್ ಮಾರ್ಕೆಟಲ್ಲಿ ಚಂದ್ರಿಕಾ ಸೇಲ್ಸ್ ಗರ್ಲ್ ಆಗಿ ಕೆಲಸ ಮಾಡ್ತಿದ್ಲು. ಓನರ್ ಜೊತೆ ಮಾತನಾಡಿ ತನ್ನ ತಂಗಿಗೂ ಅಲ್ಲೇ ಒಂದು ಕೆಲಸ ಕೊಡ್ಸಿದ್ಲು. ಚಂದ್ರಿಕಾ ಅಂದ್ರೆ ಒಳ್ಳೆತನ, ನಂಬಿಕೆ. ಅವಳ ತಂಗಿ ನೀನು ನೀನು ಚೆನ್ನಾಗಿ ಕೆಲಸ ಮಾಡ್ಬೇಕು. ಒಂದು ಕೆಟ್ಟ ರಿಮಾರ್ಕ್ಸ್ ಇಲ್ದೆ ನಿನ್ನ ಅಕ್ಕ ಕೆಲಸ ಮಾಡ್ತಿದ್ದಾಳೆ, ಅವಳ ಹಾಗೆ ನೀನು ಕೂಡ ಒಳ್ಳೆ ಹೆಸರು ತಗೋಬೇಕು. ಓಕೆ ಸರ್, ಹಾಗೆ ಹೇಳಿ ಒಳಗೆ ಹೋದ್ಲು ಹರಿತಾ. ಒಂದು ಕಡೆ ಕುರ್ಚಿ ಹಾಕೊಂಡು ಕೂತ್ಕೊಂಡ್ಲು. ಅವಳ ಸೋಮಾರಿತನದಿಂದ ಕಸ್ಟಮರ್ ಬಂದು ಕೇಳಿದ್ರು ಕೂತ ಜಾಗದಿಂದ ಎದ್ದೇಳದೆ ಒಂದೇ ಕಡೆ ಕೂತ್ಕೊಂಡು ಕೋಪ ಮಾಡ್ಕೊಳ್ತಾ ಇದ್ಲು. ಚಂದ್ರಿಕಾ ಮಾತ್ರ ಕೇಳಿದವರಿಗೆಲ್ಲ ಥಿಂಗ್ಸ್ನ ತೆಗೆದುಕೊಡ್ತಿದ್ಲು. ಶ್ಯಾಮಲಾ ಎನ್ನುವ ಮಹಿಳೆ ಆ ಸೂಪರ್ ಮಾರ್ಕೆಟಿಗೆ ಬಂದು ಕುರ್ಚಿಯಲ್ಲಿ ಕೂತಿರುವ ಹರಿತನನ್ನು ನೋಡಿ, ಇಲ್ ನೋಡಮ್ಮ, ಇಲ್ಲಿ ಅಡುಗೆ ವಸ್ತುಗಳು ಎಲ್ ಸಿಗುತ್ತೆ ಅಂತ ತೋರಿಸ್ತೀಯಾ? ನೋಡ್ಲಿಕ್ಕೆ ಕಣ್ಣಿದೆ, ನಡಿಯಕ್ಕೆ ಕಾಲಿದೆ, ಹೀಗೆ ನಡ್ಕೊಂಡು ಹೋಗಿ ನೋಡ್ಕೊಂಬನ್ನಿ. ಹೀಗೆ ದುರಂಕಾರದಿಂದ ಪ್ರಶ್ನೆಗೆ ಉತ್ತರ ಕೊಟ್ಲು. ಇದರಿಂದ ಶ್ಯಾಮಲನಿಗೆ ತುಂಬಾನೇ ಕೋಪ ಬಂತು. ಓನರನ್ನು ಕರೆದು ಹರಿತ ಮಾಡುವ ಕೆಲ್ಸದ ಬಗ್ಗೆ ಹೇಳಿದ್ಲು. ಓನರ್ ಕೋಪದಿಂದ ಕರೆದು, ಇಲ್ ನೋಡು ಹರಿತಾ, ಇನ್ ಮುಂದೆ ನಿನ್ಗಿಲ್ಲಿ ಕೆಲ್ಸ ಇಲ್ಲ. ನೀನಿಲ್ಲಿ ಬಂದಿರೋದು ಕೆಲ್ಸ ಮಾಡಕ್ಕ, ಸೋಮಾರಿಯಾಗಿ ಕೂರ್ಲಿಕ್ಕ. ಇಲ್ಲಿಂದ ಹೊರಟೋಗು. ಪ್ರತಿದಿನ ಸೂಪರ್ ಮಾರ್ಕೆಟಿಗೆ ಕಸ್ಟಮರ್ ಬರ್ತಾ ಇರ್ತಾರೆ, ಅವರಿಗೆ ಏನ್ ಬೇಕು ಏನು ಎಂತ ಅಂತ ಕೇಳಿಕೊಡ್ಬೇಕು, ಅವರ ಅಭಿಮಾನವನ್ನು ಪಡಿಬೇಕು. ಆವಾಗ್ಲೇ ನಮ್ಮ ವ್ಯಾಪಾರ ಚೆನ್ನಾಗ್ ನಡೆಯೋದು. ಸಾರಿ ಚಂದ್ರಿಕಾ, ಹರಿತಾ, ನಿನ್ ಕೆಲ್ಸ ಇಲ್ಲ. ಸರ್, ಯಾರೋ ಒಬ್ರು ಹೇಳಿದ್ರು ಅಂತ ಹೀಗೆ ಕೆಲ್ಸದಿಂದ ತೆಗೆಯೋದು ಒಳ್ಳೇದಲ್ಲ. ಅವಳು ನನ್ನ ಹೆಂಡತಿ. ಹಾಗೆ ಹೇಳಿದಾಗ ಹರಿತಾ ಏನು ಮಾತನಾಡದೆ ಅಲ್ಲಿಂದ ಹೊರಟೋದ್ಲು. ಸೋಮಾರಿತನದಿಂದ ತನ್ನ ತಂಗಿ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ ಅಂತ ಚಂದ್ರಿಕಾ ಅರ್ಥ ಮಾಡ್ಕೊಂಡ್ಲು. ಸಾರಿ ಮೇಡಮ್, ಸಾರಿ ಸರ್, ಹಾಗೆ ಹೇಳಿ ತನ್ನ ಕೆಲ್ಸವನ್ನು ಮಾಡ್ತಾ ಇದ್ಲು. ರಾತ್ರಿ ಒಂಬತ್ತು ಗಂಟೆ ಆಯಿತು. ಚಂದ್ರಿಕಾ ಮನೆಗೆ ಬಂದ್ಲು. ಚಳಿಕಾಲ ಆದ ಕಾರಣ ಮಿಸ್ಟ್ ಸ್ವಲ್ಪ ಸ್ವಲ್ಪವಾಗಿ ಬೀಳ್ತಾ ಇತ್ತು. ಆ ಚಳಿಯಲ್ಲಿ ನಡುಗಿಕೊಂಡು ಬಾಗಿಲಲ್ಲಿ ನಿಂತು ಹರಿತನನ್ನು ಕರೆದ್ಲು ಚಂದ್ರಿಕಾ. ಹರಿತ ಮನೆಯೊಳಗೆ ಮಲಗಿ ನಿದ್ರೆ ಮಾಡ್ತಿದ್ಲು. ಕರೆದು ಕರೆದು ಚಂದ್ರಿಕನಿಗೆ ಸುಸ್ತಾಯಿತು. ಸೋಮಾರಿತನದಿಂದ ಹರಿತ ಎದ್ದೇಳಲೇ ಇಲ್ಲ. ಚಂದ್ರಿಕಾ ತುಂಬಾ ಸಲ ಕಾಲ್ ಮಾಡಿದ್ಲು. ಫೋನ್ ಮಾತ್ರ ರಿಂಗ್ ಆಗ್ತಾ ಇತ್ತೇ ಹೊರತು ಹರಿತ ಮಾತ್ರ ಕಾಲ್ನ ರಿಸೀವ್ ಮಾಡ್ಲಿಲ್ಲ. ಹರಿತ ಮಾತ್ರ ಮನೆಯೊಳಗೆ ಚಳಿಗೆ ಕಂಬಳಿ ಹಾಕೊಂಡ್ ಮಲಗಿದಾಳೆ, ನಾನ್ ಚಳಿಯಲ್ಲಿ ನಡುಗ್ತಾ ಇದ್ದೀನಿ. ಹೀಗೆ ಹೊರಗಡೆ ಬೆಂಕಿ ಹಾಕೊಂಡ್ ಕೂತಿದ್ಲು ಚಂದ್ರಿಕಾ. ಹೀಗೆ ಸಮಯ ಹತ್ತು ಗಂಟೆಯಾಯಿತು. ಹತ್ತು ಗಂಟೆ ಆದ ಕಾರಣ ಹರಿತನಿಗೆ ಹಸಿವಾಯಿತು. ಊಟ ಕೊಡು ಅಂತ ಅಕ್ಕನನ್ನು ಕರಿತಾ ಇದ್ಲು. ಎಷ್ಟೇ ಕರೆದ್ರೂ ಚಂದ್ರಿಕಾ ಬಾರದಿದ್ದ ಕಾರಣ ಹರಿತ ಎದ್ದು ನಿಧಾನವಾಗಿ ಮನೆ ತುಂಬಾ ಹುಡ್ಕಾಡಿದ್ಲು. ಆದ್ರೂ ಅವಳಿಗೆ ತನ್ನ ಅಕ್ಕ ಚಂದ್ರಿಕಾ ಕಾಣಲಿಲ್ಲ. ಟೈಮ್ ಅನ್ನು ನೋಡಿದ್ಲು. ಹತ್ತು ಗಂಟೆ ಆಗಿತ್ತು. ಹತ್ತು ಗಂಟೆ ಆದ್ರೂ ಅಕ್ಕ ಬರ್ಲಿಲ್ವಾ ಹಾಗೆ ಅಂತ ಹೊರಗಡೆ ನೋಡಿದ್ಲು. ಬೆಂಕಿ ಹಾಕೊಂಡು ಕೂತಿದ್ದ ಅಕ್ಕನನ್ನು ನೋಡಿದ್ಲು. ಹರಿತನಿಗೆ ಅವಳು ಸೋಮಾರಿತನದಿಂದ ಮಾಡಿದ ತಪ್ಪಿನ ಅರಿವಾಯಿತು. ನಿಧಾನವಾಗಿ ಅವಳು ಕೂಡ ಹೊರಗೆ ಬಂದು ಕೂತ್ಲು. ಸಾರಿ ಅಕ್ಕ.
ಸಾರಿ ಅಕ್ಕಮ್ಮ, ನಿನ್ನ ಸೋಮಾರಿತನದಿಂದ ನೀನ್ ಈ ರೀತಿ ಮಾಡ್ತಾ ಇದ್ದೀಯಾ. ಹೌದು, ಇಷ್ಟಕ್ಕೂ ಏನಾದ್ರೂ ಊಟ ಮಾಡ್ದಾ? ಇಲ್ಲ ಅಕ್ಕ, ಇಷ್ಟು ಕೋಪದಲ್ಲಿ ಇಷ್ಟೊಂದು ಪ್ರೀತಿ ತೋರಿಸ್ತೀಯ ಅಂದ್ರೆ ನೀನು ನನಗೆ ಅಕ್ಕ ಅಲ್ಲ, ಅಮ್ಮ ಕಣೇ. ಸಾಕು ಸಾಕು, ಇಲ್ಲೇ ಕೂತ್ಕೋ, ನಾನೋಗಿ ಏನಾದ್ರೂ ತಿನ್ನಕ್ಕೆ ತಗೊಂಬರ್ತೀನಿ. ಹಾಗೆ ಹೇಳಿ ಚಂದ್ರಿಕಾ ಮನೆಯೊಳಗೆ ಹೋದ್ಲು. ಹರಿತಾ ಹೊರಗಡೆ ಕೂತ್ಕೊಂಡು ಬೆಂಕಿ ಕಾಯ್ತಾ ಇದ್ದಾಗ ಚಂದ್ರಿಕಾ ಮನೆಯೊಳಗೆ ಹೋಗಿ ಬಿಸಿ ಬಿಸಿ ಚಪಾತಿಯನ್ನು ಮಾಡ್ಕೊಂಬಂದ್ಲು. ಇಬ್ಬರು ಮಾತಾಡ್ಕೊಂಡು ತಿಂದ್ರು. ಸೋಮಾರಿತನದಿಂದ ತನ್ನ ತಂಗಿ ಯಾವ ಕೆಲ್ಸನೂ ಮಾಡ್ತಾ ಇಲ್ಲ ಅಂತ ಅವಳನ್ನು ಚಂದ್ರಿಕಾ ಅರ್ಥ ಮಾಡ್ಕೊಂಡು ತಂಗಿಯನ್ನು ಪ್ರೀತಿಯಿಂದ ನೋಡ್ಕೊಂಡು ಎಲ್ಲ ಕೆಲ್ಸವನ್ನು ಅವಳೇ ಮಾಡ್ತಿದ್ಲು. ಹಾಗಿರುವಾಗ ನೀನು ಅವರಿಗೆ ಸಹಾಯ ಮಾಡ್ಬೇಕು ಅಂತ ಆಲೋಚನೆ ಮಾಡೋದು ಸರಿಯಾ? ನಾವೇ ಸಣ್ಣ ಪುಟ್ಟ ಕೆಲ್ಸ ಮಾಡ್ಕೊಂಡಿದ್ದೀವಿ, ನೀನು ಹತ್ತು ಸಾವಿರ ಸಾಲ ಮಾಡಿ ಈ ರೀತಿ ಅವರಿಗೆ ಮಾಡೋದ್ರಿಂದ ನಾವು ಯಾವಾಗ ಆ ಸಾಲನ ತೀರ್ಸೋದು? ಹೌದು ಹರಿತಾ, ನಾನು ಆ ಸಾಲನ ತೀರ್ಸೋಕೆ ವರ್ಷಗಟ್ಲೆ ಆಗುತ್ತೆ. ಆದ್ರೆ ಈ ವರ್ಷ ಇಡೀ ಆ ಜನರು ನನ್ ಬಗ್ಗೆ ಆಲೋಚನೆ ಮಾಡ್ತಾನೆ ಇರ್ತಾರಲ್ವಾ? ನಾನ್ ಅವರಿಗೆ ಸಹಾಯ ಮಾಡೋದ್ರಿಂದ ಅವರೆಲ್ಲ ಚೆನ್ನಾಗಿರ್ತಾರೆ, ಮುಂದೆ ನಾವು ಕೂಡ ಚೆನ್ನಾಗಿರ್ತೀವಿ ಹರಿತಾ. ಏನಕ್ಕ, ನಿನ್ಗೇನಾದ್ರೂ ಹುಚ್ಚು ಹಿಡ್ದಿದ್ಯಾ? ಅವರಿಗೆ ಸಹಾಯ ಮಾಡಿದ್ರೆ ನಾವ್ ಹೇಗಕ್ಕ ಚೆನ್ನಾಗಿರ್ತೀವಿ? ನಾವು ಸಹಾಯ ಮಾಡೋದ್ರಲ್ಲಿ ಆ ದೇವರಿದ್ದಾನೆ, ಅದ್ ನಿನ್ಗೆ ಅರ್ಥ ಆಗೋದಿಲ್ಲ. ನೀನು ಸಣ್ಣ ಹುಡುಗಿ ಅಲ್ವಾ, ಹೋಗ್ತಾ ಹೋಗ್ತಾ ನಿನ್ಗೆ ಅರ್ಥ ಆಗುತ್ತೆ. ಸರಿ ಅಕ್ಕ, ನಾನ್ ನಿನ್ಗೆ ಏನಾದ್ರೂ ಹೇಳಿದ್ರೆ ನಿನ್ಗೆ ಕೋಪ ಬರುತ್ತೆ. ನನ್ನ ಚಿಕ್ಕ ಹುಡುಗಿ ಅಂತೀಯ, ಹಾಗೆ ಹೇಳಿದಾಗ ನನಗೂ ಕೂಡ ಕೋಪ ಬರುತ್ತೆ ಅಲ್ವಾ? ಅಯ್ಯೋ, ನನ್ ತಂಗಿಗೆ ಕೋಪ ಬಂತಲ್ವಾ, ಇವಾಗ ಏನ್ ಮಾಡೋದು? ಬಿಸಿ ಬಿಸಿ ಪಕೋಡ ಮಾಡ್ಕೊಡೋದಾ ಬೇಡ್ವಾ? ಆ ಮಾಡಕ್ಕ, ಬೇಗ ಬೇಗ ಮಾಡು. ಹೀಗೆ ಅಕ್ಕ ತಂಗಿ ಇಬ್ರು ಮಾತಾಡ್ತಾ ಇದ್ರು. ಅಷ್ಟರಲ್ಲಿ ಅಲ್ಲಿ ಚಂದ್ರಯ್ಯ ಬಂದ್ರು. ಚಂದ್ರಿಕಾ, ನನ್ನನ್ನು ಕ್ಷಮಿಸಮ್ಮ, ಬರುವ ದಾರಿಯಲ್ಲಿ ಅಲ್ಲಿ ಭಿಕ್ಷುಕರು ಕೂತಿರ್ತಾರಲ್ವಾ, ಆ ಭಿಕ್ಷುಕರಲ್ಲಿ ಒಬ್ರು ತೀರ್ಕೊಂಡ್ಬಿಟ್ರು. ಅಲ್ಲಿ ತುಂಬಾ ಜನರೆಲ್ಲ ಸೇರಿದ್ರ, ಅಲ್ಲಿ ಹೋಗಿ ಬರೋಷ್ಟ್ರಲ್ಲಿ ಇಷ್ಟು ಸಮಯ ಆಗ್ಬಿಡ್ತು. ಅಯ್ಯೋ ಪಾಪ, ಅವರಿಗೆ ದಹನ ಸಂಸ್ಕಾರ ಮಾಡಿದ್ರಾ? ಮಾಡಿದ್ರಮ್ಮ, ಮುನ್ಸಿಪಾಲ್ಟಿಯವರು ಬಂದು ಆ ಕೆಲ್ಸವನ್ನೆಲ್ಲ ಮಾಡಿ ಹೋಗಿದ್ದಾರೆ. ಹೌದು, ನೀನ್ಯಾಕೆ ಚಿಂತೆ ಮಾಡ್ತೀಯಾ? ತಗೋ ಈ ಹಣವನ್ನು ತಗೋ. ಹೀಗೆ ಚಂದ್ರಯ್ಯ ಹಣವನ್ನು ಕೊಡ್ತಾ ಇದ್ರು. ಆದ್ರೆ ಚಂದ್ರಿಕಾ ಮಾತ್ರ ಕಣ್ಣೀರಾಕೊಂಡು ನಿಂತಿದ್ಲು. ಅಕ್ಕ ಇಷ್ಟೊತ್ತು ಅವ್ರ ಬಗ್ಗೆನೇ ಮಾತಾಡ್ತಾ ಇದ್ಲು. ಇವಾಗ ನೀವು ಅವರಲ್ಲಿ ಯಾರೋ ತೀರ್ಕೊಂಡ್ಬಿಟ್ರು ಅಂತ ಹೇಳಿದ್ರಲ್ಲ, ಅದಕ್ಕೇನೆ ದುಃಖ ಪಡ್ತಿದ್ದಾಳೆ. ಆ ಹಣನ ನನ್ ಜೊತೆ ಕೊಡಿ. ತಗೊಮ್ಮ ಹರಿತಾ, ನಿನ್ನ ಅಕ್ಕ ಕೇಳಿದ ಹಾಗೆ ಹತ್ತು ಸಾವಿರ ರೂಪಾಯಿ ಪ್ರತಿದಿನ ನನಗೆ ಬಡ್ಡಿ ಕೊಡ್ಬೇಕು, ಅರ್ಥ ಆಯ್ತಾ? ಸರಿ ಚಂದ್ರಯ್ಯ, ಬಡ್ಡಿ ವಿಚಾರದಲ್ಲಿ ನೀವೇನು ಆಲೋಚನೆ ಮಾಡ್ಬೇಡಿ. ಹಾಗೆ ಅಂತ ಚಂದ್ರಿಕಾ ಕಣ್ಣೀರಾಗ್ತಾನೆ ನಿಂತಿದ್ಲು. ಆನಂತರ ಹರಿತಾ ಹಣವನ್ನು ತೆಗೆದುಕೊಂಡು ಮನೆಯೊಳಗೆ ಬಂದ್ಲು. ಚಂದ್ರಿಕಾ ಕೂಡ ಚಂದ್ರಯ್ಯನನ್ನು ಕಳಿಸಿ ಮನೆಯೊಳಗೆ ಬಂದ್ಲು. ಏನಕ್ಕ ನೀನು ಯಾರೋ ತೀರ್ಕೊಂಡ್ಬಿಟ್ರು ಅಂತ ಅಳ್ತಾನೆ ಇದ್ದೀಯಲ್ಲ?
ಅದಲ್ಲ ಹರಿತಾ, ಪ್ರಾಣ ಅನ್ನೋದು ಅಷ್ಟು ಸುಲಭದ ಮಾತಲ್ಲ. ಇರೋದು ಒಂದು ಜೀವನ. ಆ ಜೀವನದಲ್ಲಿ ಎಷ್ಟೋ ಕಷ್ಟಗಳು. ಆ ವಿಷಯನ ಆಲೋಚನೆ ಮಾಡಿದ್ರೆ ಎಷ್ಟು ದುಃಖ ಆಗ್ತಿದೆ ಗೊತ್ತಾ? ನಾವು ಸಣ್ಣದ್ರಿಂದ ಅನಾಥರಾಗಿ ಬೆಳೆದವರು. ನಿನಗೆ ನಾನು, ನನಗೆ ನೀನು ಅಂತ ಇದ್ದೀವಿ. ಆದ್ರೆ ಆ ತೀರ್ಕೊಂಡವರಿಗೆ ಯಾರೂ ಇಲ್ಲ ಅಲ್ವಾ? ಚಳಿಯಲ್ಲೇ ಅವರು ಸತ್ತೋಗಿರ್ತಾರೆ. ಯೋಚನೆ ಮಾಡಿದ್ರೇನೆ ನಂಗೆ ದುಃಖ ಬರ್ತಿದೆ, ತುಂಬಾ ಬೇಜಾರಾಗ್ತಿದೆ. ಚಿಂತೆ ಮಾಡ್ಬೇಡಕ್ಕ. ಸರಿ, ಆ ಚಂದ್ರಯ್ಯ ಹಣ ಕೊಟ್ರಲ್ವಾ, ಇವಾಗ ನಾವು ಏನ್ ಮಾಡೋಣ ಅಂತ ಹೇಳು. ಏನು ಇಲ್ಲ ಕಣೆ, ಈ ಸಲ ನಾವು ಆ ಭಿಕ್ಷುಕರ ಜೊತೆ ಸೇರಿ ಕ್ರಿಸ್ಮಸ್ ಹಬ್ಬನ ಆಚರಿಸೋಣ. ಅವರಿಗೆ ಬಟ್ಟೆ ತೆಗೆದುಕೊಡೋಣ, ಕಂಬಳಿ ತೆಗೆದುಕೊಡೋಣ, ಹೊಟ್ಟೆ ತುಂಬ ಊಟ ಹಾಕೋಣ. ಏನ್ ಹೇಳ್ತೀಯ? ಅವ್ರ ಜೊತೆನೇ ಈ ಸಲ ನಾವು ಕ್ರಿಸ್ಮಸ್ ಹಬ್ಬ ಆಚರಣೆ ಮಾಡೋಣ. ಮಾಡೋಣ ಅಕ್ಕ, ಆದ್ರೆ ಅವ್ರ ಜೊತೆ ಕೂಡ ಸ್ವಲ್ಪ ಹಣವನ್ನು ಕೇಳಿದ್ರೆ ಏನಾಗುತ್ತೆ? ಅವರು ಭಿಕ್ಷುಕರಲ್ವಾ, ಅವರು ಕೂಡ ಸ್ವಲ್ಪ ಹಣವನ್ನು ಕೂಡಿಟ್ಟಿರ್ತಾರೆ. ಅವ್ರ ಜೊತೆನೂ ಹಣ ಕೇಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಬೇಡ ಹರಿತಾ, ಬೇಡ, ಹಾಗೆ ಮಾಡೋದು ತಪ್ಪು. ಇವಾಗ ಎಲ್ಲರೂ ಭಕ್ತಿಯನ್ನು ಹಣದಿಂದ ತೋರಿಸ್ತಿದ್ದಾರೆ. ಪ್ರತಿಯೊಬ್ಬರಿಗೂ ಭಕ್ತಿಭಾವ ತುಂಬಾ ಮುಖ್ಯ. ಆ ಭಕ್ತಿ ಸೇವೆ ಮಾಡೋದ್ರಲ್ಲೇ ಇದೆ. ನಾವು ಅವರಿಗೆ ಹೀಗೆ ಮಾಡೋದು ಸಹಾಯ ಅಲ್ಲ, ಅದು ಸೇವೆ ಮಾತ್ರ. ಕ್ರಿಸ್ಮಸ್ ಹಬ್ಬದಲ್ಲಿ ಹೀಗೆ ಮಾಡೋದು ಒಳ್ಳೇದು. ಕೆನೆ ನಾನು ಈ ತೀರ್ಮಾನ ಮಾಡಿರೋದು. ಏನೋ ಅಕ್ಕ, ನೀನ್ ಮಾಡೋದು ಸರಿಯಾ ತಪ್ಪಾ ಅಂತ ಗೊತ್ತಿಲ್ಲ, ಆದ್ರೆ ನೀನ್ ಮಾಡೋದಂತೂ ಒಳ್ಳೇದೇ. ನೀನು ಏನ್ ಮಾಡಿದ್ರೂ ಸರಿಯೇ. ಸರಿ, ಇವಾಗ ಎಲ್ಗೋಗೋಣ? ಇನ್ನು ಎಲ್ಲಿಗೆ? ಶಾಪಿಂಗ್ಗೆ ತಾನೇ ಹೋಗ್ಬೇಕು. ಹಾಗೆ ಹೇಳಿ ತನ್ನ ತಂಗಿಯನ್ನು ಕರೆದುಕೊಂಡು ಶಾಪಿಂಗ್ಗೆ ಹೋಗಿ ಎಲ್ಲರಿಗೂ ಹೊಸ ಬಟ್ಟೆ ಕಂಬ್ಳಿನ ತಗೊಂಡ್ರು. ಅನ್ನದಾನಕ್ಕೆ ಬೇಕಾದ ವಸ್ತುಗಳನ್ನೆಲ್ಲ ತಗೊಂಡು ಮನೆಗೆ ಬಂದ್ರು. ಹೀಗೆ ಆ ದಿನ ಕಳೆಯಿತು. ಮರುದಿನ ಕ್ರಿಸ್ಮಸ್ ಸಂಭ್ರಮ ಆರಂಭವಾಯಿತು. ಅಕ್ಕ, ನಾನೋಗಿ ಅವ್ರನ್ನ ಮನೆಗ್ ಕರ್ಕೊಂಬರ್ಲಾ? ಅವರಿಲ್ಲಿ ಬರ್ಬೇಕಾಗಿಲ್ಲ, ಯಾಕೆ ಅಂದ್ರೆ ನಾವೇ ಅಲ್ಲಿಗೆ ಹೋಗ್ತಿದ್ದೀವಿ. ಚಂದ್ರಿಕಾ ಹರಿತಾ ಬಜಾರಿಗೆ ಹೋಗುವ ದಾರಿಯಲ್ಲಿ ಹೋದ್ರು. ಸ್ವಲ್ಪ ಸಮಯದ ನಂತರ ಭಿಕ್ಷುಕರೆಲ್ಲ ಅಲ್ಲಿ ನಿಂತಿದ್ರು. ಚಂದ್ರಯ್ಯ ಕೂಡ ಆ ಸಮಯದಲ್ಲಿ ಆ ದಾರಿಯಲ್ಲಿ ಹೋಗ್ತಾ ಚಂದ್ರಿಕಾ ಹರಿತನನ್ನು ನೋಡಿದ್ರು. ಏನಮ್ಮ ಇಲ್ಲಿದ್ದೀರಾ, ಏನ್ ವಿಷಯ? ಚಂದ್ರಯ್ಯನವರೇ, ಇವತ್ತು ಕ್ರಿಸ್ಮಸ್ ಹಬ್ಬ ಅಲ್ವಾ, ನಾವು ಇಲ್ಲೇ ಹಬ್ಬ ಆಚರಣೆ ಮಾಡೋಣ ಅಂತ ಬಂದಿದ್ದೀವಿ. ಏನಮ್ಮ, ಈ ರಸ್ತೆಯಲ್ಲಿ ನೀವು ಹಬ್ಬವನ್ನು ಮಾಡ್ತೀರಾ? ಹಾಗೆ ಹೀಗೆ ಹೇಗೋ ಒಂದು ನಿಮ್ಗೆ ಒಂದು ಮನೆ ಇದೆ ಅಲ್ವಾ? ಭಿಕ್ಷುಕರ ಜೊತೆ ಹಬ್ಬ ಮಾಡೋದೇನು? ಇದೆಲ್ಲ ನಿಮ್ಗೆ ಹುಚ್ಚು. ಚಂದ್ರಯ್ಯನವರೇ, ನಮ್ಮ ಅಕ್ಕನಿಗೆ ಹುಚ್ಚೆ. ಅದು ಒಳ್ಳೆ ಕೆಲ್ಸ ಮಾಡ್ಬೇಕು ಅನ್ನೋ ಹುಚ್ಚು, ಸೇವೆ ಮಾಡ್ಬೇಕು ಅನ್ನುವ ಹುಚ್ಚು. ಆ ಹುಚ್ಚು ಹಿಡ್ದವ್ರನ್ನ ನಾವ್ ಏನು ಮಾಡಕ್ಕಾಗಲ್ಲ. ನೀವು ಕೂಡ ನಮ್ ಜೊತೆ ಸೇರಿ ಹಬ್ಬ ಆಚರಣೆ ಮಾಡ್ತೀರಾ ಚಂದ್ರಯ್ಯನವರೇ?
ಬೇಡಮ್ಮ ಬೇಡ, ನಾನ್ ಬರೋದಿಲ್ಲ, ನಿಮ್ಗೆ ಕೈ ಮುಗೀತೀನಿ. ನನ್ನ ಹಣಕ್ಕೆ ಮಾತ್ರ ಬಡ್ಡಿಯನ್ನು ಸರಿಯಾದ ಸಮಯಕ್ಕೆ ಕಟ್ಬಿಡ್ಬೇಕು. ಹಾಗೆ ಹೇಳಿ ಚಂದ್ರಯ್ಯ ಅಲ್ಲಿಂದ ಹೊರಟೋದ್ರು. ಚಂದ್ರಯ್ಯ ಹೋದ ನಂತರ ಚಂದ್ರಿಕಾ ಮತ್ತು ಹರಿತಾ ಅಲ್ಲಿರುವ ಭಿಕ್ಷುಕರಿಗೆ ಹೊಸ ಬಟ್ಟೆಗಳನ್ನ ಕೊಟ್ರು, ಕಂಬಳಿಯನ್ನು ಕೂಡ ಕೊಟ್ರು. ಅಲ್ಲಿರುವ ಭಿಕ್ಷುಕರೆಲ್ಲ ಅವರಿಗೆ ಧನ್ಯವಾದ ಹೇಳಿದ್ರು. ಅದರಲ್ಲಿ ಒಬ್ಬಳು ಭಿಕ್ಷುಕಿ, ಅಮ್ಮ, ನೀನು ಚಿಕ್ಕ ಹುಡುಗಿಯಾದ್ರೂ ನಿನಗೆ ಕೈ ಮುಗಿತಾ ಇದ್ದೀನಿ. ಮೊನ್ನೆ ಒಬ್ರು ವಯಸ್ಸಾದವರು ಚಳಿನ ತಡ್ಕೊಳಕ್ಕಾಗದೆ ಹೊದ್ಕೊಳ್ಳಿಕ್ಕೆ ಹೊದಿಕೆ ಕೂಡ ಇಲ್ದೆ ತುಂಬಾ ಒದ್ದಾಡ್ತಿದ್ರು. ಪಾಪ ಆ ವಯಸ್ಸಾದವರು ಚಳಿನ ತಡ್ಕೊಳಕ್ಕಾಗದೆ ಜೀವ ಕಳ್ಕೊಂಡ್ರು. ನಮ್ಮ ಜೀವನ ಹೀಗೇನೆ ಇರುತ್ತೆ, ಗಾಳಿಯಲ್ಲಿ ಜೀವನ. ಈ ಗಾಳಿಯಲ್ಲೇ ನನ್ನ ಜೀವ ಯಾವಾಗ ಹೋಗುತ್ತೆ ಅಂತ ನಾನು ಕಾಯ್ತಿದ್ದೀನಮ್ಮ. ಹೀಗೆ ಆ ಭಿಕ್ಷುಕಿ ಬಿಕ್ಕಿ ಬಿಕ್ಕಿ ಅಳ್ತಾ ಇದ್ರು. ಆ ಭಿಕ್ಷುಕಿಯ ಬಳಿ ಹೋಗಿ ಚಂದ್ರಿಕಾ ಅವರನ್ನು ಸಮಾಧಾನ ಮಾಡಿದ್ಲು. ಕ್ರಿಸ್ಮಸ್ ಹಬ್ಬದ ದಿನ ಯಾರೂ ಅಳ್ಬಾರ್ದು, ನಮಗೆ ಆ ಯೇಸು ಇದ್ದಾರೆ. ಈ ದಿನವಿಡೀ ನಾವಿಬ್ರು ನಿಮ್ ಜೊತೆನೇ ಇರ್ತೀವಿ, ನಿಮಗೆ ಬೇಕಾಗಿದ್ನೆಲ್ಲ ಮಾಡಿಕೊಡ್ತೀವಿ, ನೀವೆಲ್ಲರೂ ಸಂತೋಷದಿಂದಿರ್ಬೇಕು. ಇವಾಗ ಯಾಕೆ ಸಮಯನ ವ್ಯರ್ಥ ಮಾಡೋದು, ಬನ್ನಿ ಎಲ್ಲರೂ ಸೇರಿ ಅಡಿಗೆ ಮಾಡೋಣ. ಹಾಗೆ ಹೇಳಿ ಎಲ್ಲರೂ ಅಡಿಗೆ ಮಾಡಲು ಆರಂಭಿಸಿದ್ರು. ಹೀಗೆ ಎಲ್ಲರೂ ಸೇರಿ ಎಲ್ಲ ಅಡುಗೆಗಳನ್ನು ಸಿದ್ಧ ಮಾಡಿದ್ರು. ಹೀಗೆ ಎಲ್ಲರೂ ಊಟ ಮಾಡಲು ಕೂತ್ರು. ಚಂದ್ರಿಕಾ ಹರಿತಾ ಎಲ್ಲರಿಗೂ ಊಟವನ್ನು ಬಡಿಸ್ತಾ ಇದ್ರು. ಆಹಾ, ಈ ಊಟ ಎಷ್ಟೊಂದ್ ಚೆನ್ನಾಗಿದೆ. ವರ್ಷದಲ್ಲಿ ಒಂದ್ಸಲ ಆದ್ರೂ ಈ ರೀತಿ ಊಟ ಮಾಡಿದ್ರೆ ನಾವು ಸಂತೋಷವಾಗಿರ್ತೀವಿ. ಇಂತಹ ಊಟ ಮಾಡಿ ಎಷ್ಟು ದಿನಗಳಾಯಿತು. ಆ ಭಿಕ್ಷುಕಿ ಕಣ್ಣೀರಾಕುತ್ತಾ ಊಟ ಮಾಡ್ತಿದ್ರು. ಎಲ್ಲರೂ ಊಟ ಮಾಡಿದ ನಂತರ ಅಲ್ಲೇ ಚಂದ್ರಿಕಾ ಮತ್ತು ಹರಿತಾ ಕೂತ್ಕೊಂಡು ಊಟ ಮಾಡಿದ್ರು. ರಾತ್ರಿ ಸಮಯವಾಯಿತು. ಎಲ್ಲರೂ ಪ್ರಾರ್ಥನೆಯನ್ನು ಮಾಡುತ್ತಾ ಯೇಸುಗೀತೆಯನ್ನು ಹಾಡ್ತಾ ಇದ್ರು. ಕ್ರಿಸ್ಮಸ್ ಶುಭಾಶಯವನ್ನು ಹಂಚ್ಕೊಂಡ್ರು. ಈ ದಿನನ ಯಾವತ್ತೂ ನಾನು ಮರೆಯುವುದಿಲ್ಲ. ನಿಮ್ ಜೊತೆ ಸೇರಿ ಕ್ರಿಸ್ಮಸ್ ಹಬ್ಬ ತುಂಬಾ ಚೆನ್ನಾಗಿತ್ತು. ನಾನು ಹೊರಡ್ತೀನಿ. ಅಮ್ಮ, ಬಟ್ಟೆ ಕೊಟ್ರಿ, ಊಟ ಕೊಟ್ರಿ, ಎಲ್ಲರನ್ನ ಸಂತೋಷವಾಗಿ ಇಟ್ಕೊಂಡ್ರಿ. ನಿಮ್ಮ ಒಳ್ಳೆ ಮನ್ಸಿಗೆ ಎಲ್ಲವೂ ಒಳ್ಳೇದೇ ಆಗುತ್ತೆ. ಆದ್ರೆ ನಮ್ದು ಒಳ್ಳೆ ಜೀವನ ಅಲ್ಲ ಕಣಮ್ಮ, ಯಾವಾಗ ಸಾಯ್ತೀವೋ ಏನೋ. ಎಷ್ಟೋ ಜನರಿಗೆ ಅನಾರೋಗ್ಯ ಸರಿ ಇಲ್ಲ. ಪ್ರತಿದಿನ ನಮ್ಗೆ ಊಟ ಕೊಟ್ರೆ ಚೆನ್ನಾಗಿರುತ್ತೆ. ಸ್ವಲ್ಪ ನಮ್ ಬಗ್ಗೆ ಆಲೋಚನೆ ಮಾಡಿ. ಹಾಗೆ ಹೇಳಿ ಆ ಭಿಕ್ಷುಕಿ ಅಲ್ಲಿಂದ ಹೊರಟೋದ್ಲು. ಚಂದ್ರಿಕಾ ಅವರು ಹೇಳಿದ ಮಾತನ್ನು ಆಲೋಚನೆ ಮಾಡ್ಕೊಂಡು ಮನೆಗೆ ಬಂದ್ಲು. ಅಕ್ಕ, ನೀನೇನಕ್ಕ ಅಷ್ಟೊಂದು ಆಲೋಚನೆ ಮಾಡ್ತಿದ್ದೀಯಾ? ಅಷ್ಟೊಂದು ಹಣ ನಮ್ ಜೊತೆ ಎಲ್ಲಿದೆ? ಏನೋ ಸಾಲ ಮಾಡಿ ಅವ್ರ ಜೊತೆ ಕ್ರಿಸ್ಮಸ್ ಹಬ್ಬವನ್ನು ಆಚರಣೆ ಮಾಡ್ದೋ. ಇಷ್ಟಕ್ಕೆ ಬಿಟ್ಬಿಡಕ್ಕ, ಬಾ ಮನೆಗೆ ಹೋಗೋಣ. ನಾಳೆಯಿಂದ ನಾವು ಕೆಲ್ಸಕ್ಕೆ ಹೋಗ್ಬೇಕಲ್ವಾ? ಹೀಗೆ ಅಂತ ಹರಿತಾ ಕೋಪದಿಂದ ಹೇಳಿದ್ಲು. ಹೀಗೆ ಅವರಿಬ್ಬರು ಮನೆಗೆ ಹೋದ್ರು. ಹೀಗೆ ಅವರು ಮನೆಗೆ ಹೋದಾಗ ಮನೆಯಲ್ಲಿ ಕ್ರಿಸ್ಮಸ್ ತಾತ ರೂಪದಲ್ಲಿ ಒಬ್ರು ಬಂದಿದ್ರು. ಅವರನ್ನು ನೋಡಿ ಹರಿತಾ ಚಂದ್ರಿಕಾ ಆಶ್ಚರ್ಯಪಟ್ರು. ಕ್ರಿಸ್ಮಸ್ ತಾತ, ನೀವು ಇಲ್ಲಿಗ್ ಬಂದ್ರಾ? ಹೀಗೆ ಚಂದ್ರಿಕಾ ಹೇಳ್ತಾ ಇದ್ದಂಗೆ ಆ ವ್ಯಕ್ತಿ ಒಂದು ದೊಡ್ಡ ಚೀಲವನ್ನು ಅಲ್ಲೇ ಇಟ್ಟು ಅಲ್ಲಿಂದ ಹೊರಟೋದ್ರು. ಹೀಗೆ ಅವರು ಹೋಗ್ತಾ ಒಂದು ಚೀಟಿಯನ್ನು ಚಂದ್ರಿಕನ ಕೈಯಲ್ಲಿ ಕೊಟ್ಟು ಹೋದ್ರು. ಅವರು ಹೋದ ನಂತರ ಚಂದ್ರಿಕಾ ಆ ಚೀಟಿಯನ್ನು ಓದಿದ್ಲು. ಮೊದಲು ನಿಮಗೆ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ನೀವು ಮಾಡಿರುವ ಕೆಲಸ ತುಂಬಾ ಒಳ್ಳೆಯ ಕೆಲಸ. ಇನ್ನೊಬ್ಬರ ಬಗ್ಗೆ ಆಲೋಚನೆ ಮಾಡುವ ನೀವು ಯೇಸುಕ್ರಿಸ್ತನಿಗೆ ತುಂಬಾ ಇಷ್ಟವಾಗಿದ್ದೀರಾ. ನಿಮ್ಮಂತವರಿಗೆ ಒಳ್ಳೆಯದೇ ಆಗಬೇಕು. ಈ ಚೀಲದಲ್ಲಿ ಹಣ ಇದೆ. ಭಿಕ್ಷುಕರಿಗೆ ನೀವೇ ಒಳ್ಳೇದ್ ಮಾಡಿ. ನನ್ನಿಂದ ನಂಬಕ್ಕೆ ಆಗ್ತಾ ಇಲ್ಲ. ಹರಿತಾ, ನೋಡ್ದಾ ಈ ಚೀಟಿನ? ನಿಜನೇ ಅಕ್ಕ? ಹಾಗೆ ಹೇಳಿ ಹರಿತಾ ಆ ಚೀಟಿನ ತೆಗೆದು ಓದಿದ್ಲು. ಆ ನಂತರ ಅಕ್ಕ ತಂಗಿ ಇಬ್ರು ಆ ಚೀಲವನ್ನು ಓಪನ್ ಮಾಡಿ ನೋಡಿದ್ರು. ಅದ್ರಲ್ಲಿ ತುಂಬಾ ಹಣ ಇತ್ತು. ಅದನ್ನು ನೋಡಿ ಅವರಿಬ್ಬರು ಆಶ್ಚರ್ಯಪಟ್ರು. ಈ ಹಣದಲ್ಲಿ ನಾನು ಒಂದು ಅನಾಥಾಶ್ರಮವನ್ನು ಆರಂಭಿಸುತ್ತೇನೆ. ಅದರಲ್ಲಿ ಅನಾಥರಿಗೆ, ಭಿಕ್ಷಕರಿಗೆ ಜಾಗ ಕೊಡ್ತೀನಿ. ಅಕ್ಕ, ನಿನ್ ಜೊತೆ ಇರೋದಿಕ್ಕೆ ನಾನು ತುಂಬಾ ಹೆಮ್ಮೆ ಪಡ್ತಿದ್ದೀನಿ. ಆ ದೇವರ ಆಶೀರ್ವಾದ ನಮಗೆ ಯಾವಾಗ್ಲೂ ಇದೆ. ಈ ಕ್ರಿಸ್ಮಸ್ನ ನಮ್ಮಿಂದ ಮರೆಯಕ್ಕಾಗಲ್ಲ. ಆ ದೇವರ ಆಶೀರ್ವಾದ ಯಾವಾಗ್ಲೂ ನಮ್ಮ ಮೇಲಿದೆ. ನಾವಿವಾಗ ಕೆಲ್ಸವನ್ನು ಆರಂಭಿಸೋಣ. ಮೊದಲು ಆ ಚಂದ್ರಯ್ಯನ ಸಾಲವನ್ನು ತೀರಿಸೋಣ. ಸರಿ ಅಕ್ಕ. ಹೀಗೆ ಬಡ ಅಕ್ಕ ತಂಗಿಯರು ಆ ಕ್ರಿಸ್ಮಸ್ ತಾತ ಕೊಟ್ಟ ಹಣದಲ್ಲಿ ಒಂದು ಅನಾಥಾಶ್ರಮವನ್ನು ಆರಂಭಿಸಿದ್ರು. ಆ ಊರಲ್ಲಿರುವವರು ಮಾತ್ರವಲ್ಲದೆ ಅಕ್ಕಪಕ್ಕ ಊರಲ್ಲಿರುವ ಭಿಕ್ಷುಕರನ್ನು ಕೂಡ ಅನಾಥಾಶ್ರಮಕ್ಕೆ ಕರ್ಕೊಂಡ್ಬಂದು ಅಲ್ಲೇ ಅವರಿಗೆ ಭೋಜನದ ವ್ಯವಸ್ಥೆಯನ್ನು ಕಲ್ಪಿಸಿದ್ರು. ಹೀಗೆ ಅಂದಿನಿಂದ ಅವರು ಯಾವ ಕಷ್ಟವೂ ಇಲ್ಲದೆ ಸಂತೋಷವಾಗಿ ಜೀವನ ಮಾಡಿದ್ರು.